ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥದ್ದು, ಸಮ್ಟೈಮ್ಸ್ ಗೊತ್ತಿಲ್ಲದೆ ಮಾಡುವಂಥ ಕೆಲವೊಂದು ಪೊಸಿಷನ್ಗಳಿಂದ ನಿಮ್ಮ ಏನು ಪೆನಿಸ್ ಅಂತ ಅಥವಾ ಶಿಶ್ನ ಅಂತ ಹೇಳ್ತೀವಿ, ಅದು ಫ್ರ್ಯಾಕ್ಚರ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಿದ್ರೆ ಅದು ಯಾವುದು ಪೊಸಿಷನ್ನು, ಅದು ಮಾಡೋದು ಸರಿನಾ ತಪ್ಪಾ ಅಂತ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಿನ್ನೆ ಒಬ್ರು ಕೇಳಿದ್ರಿ, ಈ ಕ್ವಶನ್ ಮೇಲ್ ಮಾಡಿದ್ರಿ ನನಗೆ, ಅಕ್ಕ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಯಾವುದಾದ್ರೂ ಡೇಂಜರಸ್ ಪೊಸಿಷನ್ ಅಂತ ಏನಾದರೂ ಇರುತ್ತಾ ಅಂತ. ಸೊ ಅದಕ್ಕೆ ಇವತ್ತು ಅದನ್ನು ತಿಳಿಸ್ಕೊಡೋಣ ಈ ಟಾಪಿಕ್ ಬಗ್ಗೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗಿದ್ರೆ ಯಾವ್ದಪ್ಪ ಅದು ಪೊಸಿಷನ್ ಅಂತ ನೋಡೋದಾದ್ರೆ, ವುಮೆನ್ ಆನ್ ಟಾಪ್ ಮೀನ್ಸ್ ಇದು ಕನ್ನಡದಲ್ಲಿ ಹೇಗೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ, ಈಗ ಒಂದು ಹುಡುಗ ಕೆಳಗಡೆ ಇರ್ತಾನೆ, ಸೊ ಹುಡುಗಿ ಆತನ ಮೇಲಿರ್ತಾಳೆ. ಅಂದ್ರೆ ಹುಡುಗ ಬೆಡ್ ಮೇಲೆ ಇರ್ತಾನೆ, ಹುಡುಗಿ ಆತನ ಮೇಲಿರ್ತಾಳೆ. ಸೊ ಆ ಟೈಮಲ್ಲಿ ನೀವು ಸೆಕ್ಸ್ ಮಾಡೋದಕ್ಕೆ ಟ್ರೈ ಮಾಡಿದಾಗ ಏನಾಗುತ್ತೆ ಅಂದ್ರೆ, ನಿಮ್ಮ ಪೆನಿಸ್ ಹೇಳುವಂಥದ್ದು ಇಲ್ಲ ನಿಮ್ಮ ಶಿಶ್ನ ಅಂತ ಏನ್ ಹೇಳ್ತೀವಿ, ಸೊ ಇದು ಫುಲ್ ಸ್ಟ್ರೈಟ್ ಇರುತ್ತೆ, ಓಕೆನಾ? ಅಂದ್ರೆ 90 ಡಿಗ್ರಿಯಲ್ಲಿ ಫುಲ್ ಸ್ಟ್ರೈಟ್ ಇರುತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಈಗ ನಿಮ್ಮ ಮೇಲೆ ಇರುವಂತ ಹುಡುಗಿ ಏನಿರ್ತಾರೆ ಅಥವಾ ನಿಮ್ಮ ಪಾರ್ಟ್ನರ್, ಗರ್ಲ್ ಫ್ರೆಂಡ್, ವೈಫ್ ಯಾರಾದ್ರೂ ಆಗಿರ್ಬೋದು, ಸೊ ಆಕೆ ಏನಾದರೂ ಜೋರಾಗಿ ಫೋರ್ಸ್ಫುಲ್ಲಿ ಸೆಕ್ಸ್ ಮಾಡೋದಕ್ಕೆ ಟ್ರೈ ಮಾಡಿದಾಗ ನಿಮ್ಗೆಲ್ಲ ಅನ್ನಿಸ್ಬೋದು, ಏನಪ್ಪಾ ಇದು ಸೆಕ್ಸಲ್ಲೂ ಆ ಥರದ ಡೇಂಜರಸ್ ಆಗಿರುವಂಥ ಪೊಸಿಷನ್ಸ್ ಇದೆಯಾ ಅಂತ. ಇಲ್ಲ ಇನ್ ಕೆಲವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದ್ರು ಆಗಿರ್ಬೋದು ಅದು. ಎಸ್, ಕೆಲವೊಬ್ರು ಏನ್ ಗೊತ್ತಾ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ಒಂದು ಟ್ರೈ ಮಾಡ್ಲಿಕ್ಕೆ ಹೋಗ್ತಾರೆ. ಯಾಕೆ ಅಂದ್ರೆ ಸೆಕ್ಸ್ನಲ್ಲಿ ತುಂಬಾ ಜನ ಒಂದೊಂದ್ ತರ ಒಂದೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತಾರೆ. ಸೊ ಅದು ಸರಿನಾ ತಪ್ಪಾ, ಅದರಿಂದ ಏನಾಗುತ್ತೆ ಅನ್ನೋದು ಮಾತ್ರ ಗೊತ್ತಿರೋದಿಲ್ಲ. ಆ ಟೈಮಲ್ಲಿ ಆಕೆ ಯೋನಿಯಿಂದ ನಿಮ್ಮ ಶಿಶ್ನ ಹೊರಗಡೆ ಬಂದು ಆಕೆ ಗೊತ್ತಿಲ್ಲದೇನೆ ಮತ್ತೆ ಏನಾದ್ರೂ ಅದೇ ಫೋರ್ಸಲ್ಲಿ ಆಕೆ ನಿಮ್ಮ ಶಿಶ್ನದ ಮೇಲೆ ಕೂತ್ಕೊಂಡ್ರೆ ಅದು ಕರೆಕ್ಟಾಗಿ ಏನಾದ್ರೂ ಮತ್ತೆ ಯೋನಿ ಒಳಗಡೆ ಹೋಗ್ಲಿಲ್ಲ ಅಂದ್ರೆ ಬೆಂಡ್ ಆಗುವಂತ ಚಾನ್ಸಸ್ ಇರುತ್ತೆ. ಅಂತ ಟೈಮಲ್ಲಿ ಜೀವನೇ ಹೋಗೋವಷ್ಟು ಸಹ ನೋವಾಗುತ್ತೆ. ಹಾಗೆ ಇನ್ ಕೇಸ್ ಕಮ್ಮಿ ಪೇಯ್ನ್ ಆದ್ರೂ ಸಹ ಅದು 2-3 ಡೇಸ್ ನಿಮಗೆ ಅದು ಪೇಯ್ನ್ ಕಮ್ಮಿ ಆಗೋದೇ ಇಲ್ಲ. ಸೊ ಏನಕ್ಕಪ್ಪ ಅಂದರೆ ಅದು ತುಂಬ ಗಡಸಾಗಿರುತ್ತೆ ಮತ್ತು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಆಕೆಗೂ ಪಾಪ ಗೊತ್ತಿರೋದಿಲ್ಲ. ಸೊ ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಯಾವಾಗಲೇ ಆಗಲಿ ನೀವು ಆ ಪೊಸಿಷನ್ ಟ್ರೈ ಮಾಡೋವಾಗ, ಅಂದರೆ women on top, I mean ಗಂಡಸು ಕೆಳಗಡೆ ಹೆಣ್ಣು ನಿಮ್ಮ ಮೇಲೆ ಇದ್ದಂಥ ಟೈಮಲ್ಲಿ ದಯವಿಟ್ಟು ಎಷ್ಟು ಕೇರ್ಫುಲ್ ಆಗಿರ್ತೀರೋ ಅಷ್ಟು ಕೇರ್ಫುಲ್ ಆಗಿ ಆ ಪೊಸಿಷನ್ನ ಟ್ರೈ ಮಾಡಿ. ಇಲ್ಲದೆ ಏನಾದರೂ ಫೋರ್ಸ್ ಆಗಿ ನಿಮ್ಮ ಶಿಶ್ನದ ಮೇಲೆ ಕೂತ್ಕೊಂಡ್ರೆ ಅದು ಬೆಂಡ್ ಆಗುವಂಥ ಚಾನ್ಸಸ್ ಇರುತ್ತೆ, ಮತ್ತು ನರ್ವ್ಸ್ ಕಟ್ ಆಗುವಂಥ ಚಾನ್ಸಸ್ಸು ಸಹ ತುಂಬ ಇರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕಂದ್ರೆ, ನೀವು ಆ ಪೊಸಿಷನ್ ಟ್ರೈ ಮಾಡುವಂಥ ಟೈಮಲ್ಲಿ ಕೇರ್ಫುಲ್ ಆಗಿರಿ, ಮತ್ತು ಆಕೆಗೂ ಹೇಳಿ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಇವತ್ತಿನ ವಿಡಿಯೋ ಅಂದ್ಕೋತೀನಿ.